ಅನ್ನಭಾಗ್ಯ ಯೋಜನೆಯಡಿ ಬಡವರಿಗೆ ವಿತರಿಸುವ ಅಕ್ಕಿಯಲ್ಲಿ ಹುಳು ತುಂಬಿರುವ ಘಟನೆ ದಕ್ಷಿಣ ಕೊಡಗಿನ ಪೊನ್ನಂಪೇಟೆ ತಾಲೂಕಿನ ಕಾನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೃಷಿ ಪತ್ತಿನ ಸಹಕಾರ ಸಂಘದ ನ್ಯಾಯಬೆಲೆ ಅಂಗಡಿಯಲ್ಲಿ ಕಂಡುಬಂದಿದೆ. ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಯೋಜನೆಗಳಲ್ಲಿ ಒಂದಾದ ಅನ್ನಭಾಗ್ಯ ಯೋಜನೆಯಡಿ ಬಿಪಿಎಲ್ ಕಾರ್ಡ್ದಾರರಿಗೆ ಅಕ್ಕಿಯನ್ನು ವಿತರಿಸಲಾಗುತ್ತಿದ್ದು, ಆದರೆ ಕಾನೂರಿನ ನ್ಯಾಯಬೆಲೆ ಅಂಗಡಿಗೆ ಹುಳು ಹಿಡಿದ ಅಕ್ಕಿಯನ್ನ ಪೂರೈಕೆ ಮಾಡಲಾಗಿದೆ. ಇದೇ ಅಕ್ಕಿಯನ್ನ ನ್ಯಾಯಬೆಲೆ ಅಂಗಡಿ ವ್ಯಾಪ್ತಿಯ ಕಾನೂರು ಕೋತೂರು ಗ್ರಾಮದ ಬಿಪಿಎಲ್ ಪಡಿತರ ಚೀಟಿದಾರರಿಗೆ ವಿತರಣೆ ಮಾಡಲಾಗುತ್ತಿದೆ. ಡಿಸೆಂಬರ್ ತಿಂಗಳಿನಲ್ಲಿ ನ್ಯಾಯಬೆಲೆ ಅಂಗಡಿಗೆ ಸುಮಾರು ನೂರ ನಲವತ್ತು ಚೀಲ ಅಕ್ಕಿಯನ್ನ ಸರಬರಾಜು ಮಾಡಲಾಗಿದ್ದು, ಎಲ್ಲಾ ಮೂಟೆಗಳಲ್ಲಿಯೂ ಹುಳು ಹಿಡಿದ ಅಕ್ಕಿ ಕಂಡುಬಂದಿದೆ. ಇಂತಹ ಹುಳು ಹಿಡಿದ ಅಕ್ಕಿಯನ್ನ ಬಡವರು ತಿನ್ನುವುದಾದರೂ ಹೇಗೆಂದು ಪಡಿತರ ಚೀಟಿದಾರರಾದ ಚಿರಿಯಪ್ಪಂಡ ನಿಖಿಲ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ನೋಡಿ, ಈ ಕಾನೂರು ಕಾನೂರು ಗ್ರಾಮದಲ್ಲಿ ಪಡಿತರ ಅಕ್ಕಿ ಬಂದಿರೋದು ಈ ತರ ಬಂದಿದೆ.
ನೀವು ಮನೇಲಿ ಹೋಗಿ ಮಾಡಿ ಅಪ್ಪ, ನಿಮ್ಗೇನ ಕೊಡ್ತೀವಿ.
ಇನ್ನೆಲ್ಲಿ ಮಾಡೋ ಸ್ವಾಮಿ ನಾನು? ನೋಡಿ, ನೀವು ಇವರ ಸಿಬ್ಬಂದಿಗಳು ಹೇಳ್ತಾ ಇದ್ದಾರೆ ಇಲ್ಲಿ ವಿಡಿಯೋ ಮಾಡೋದು ಬೇಡ, ನಮಗೆ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳಿ.
ಹೇಳಿ, ನೀವು ಹೇಳಿ, ನೀವು ಹೇಳಿ.
ಆ, ಬಡವರು ಊಟ ಮಾಡೋ ಅಕ್ಕಿ ನೋಡಿ ಎಷ್ಟೆಷ್ಟು ದಪ್ಪ ಇ- ಇ- ಇದೆ ಅಂತ ನೋಡಿ. ಇಲ್ಲಿ ಬನ್ನಿ, ಹತ್ರ ಬನ್ನಿ ಸ್ವಾಮಿ. ನೋಡಿ ಇಲ್ಲಿ ಯಾವ ತರ ಇದೆ ನೋಡಿ. ಇನ್ನು ಹೇಗೆ ಜನರು ಊಟ ಮಾಡೋದು? ಪಡಿತರ ಅಕ್ಕಿ ಬಡವರು ಊಟ.